ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಸವಿಸ್ತಾರ ಮತ್ತು ವಿಸ್ತಾರ ಬ್ಲಾಕ್ ಮೂರು ಮತ್ತು ನಾಲ್ಕರಲ್ಲಿ ಈಗಾಗಲೇ ಕರ್ನಾಟಕ ವೈಭವ ವರ್ಣನೆಯನ್ನು ನಾವು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ತಿಳ್ಕೊಳ್ಳುವಂಥ ವಿಷಯ ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ. ಬಾಳ್ವೆ ಸ್ವೀರ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ. ಶಿವರಾಮ್ ಕಾರಂತರವರು ಬರೆದಿರುವಂತಹ ಈ ಒಂದು ಗದ್ಯ ಸಂಪದ ಐದು ಮಾರ್ಕಿಗೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಮಾರ್ಕಿಗೆ ಬಂದಿದೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಮಾರ್ಕಿಗೆ ಬಂದಿರುವುದಂತನ್ನು ಕಾಣ್ಬೋದು. ಅದರಿಂದ ನಾವು ಇವತ್ತು ಅದನ್ನು ನೋಡಿಕೊಳ್ಳುವ. ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ. ಹಾಗೆಯೇ ನಾನು ನಿಮಗೆ ಸಾಧಾರಣವಾಗಿ ಈ ಕನ್ನಡವನ್ನು ಆದಷ್ಟು ಕೆಲವು ಎಲ್ಲ ಒಂದು ವಿಷಯಗಳನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಅದಾದ ನಂತರ ನಾನು ಒಂದು ದಿವಸ ಲೈವ್ ತರಗತಿಯಲ್ಲಿ ಸಂಪೂರ್ಣ ಒಂದೇ ವಿಡಿಯೋದಲ್ಲಿ ಕನ್ನಡ ಸಂಪೂರ್ಣ ಕನ್ನಡವನ್ನು ತಿಳಿಸಿಕೊಡ್ತೇನೆ. ಅಂದರೆ ಯಾವುದನ್ನು ನೀವು ಮುಖ್ಯವಾಗಿ ಓದ್ಕೊಳ್ಬೇಕು, ಹಾಗೆಯೇ ಯಾವುದನ್ನು ನೀವು ಯಾವ ಪ್ರಶ್ನೆಗೆ ನೀವು ಉತ್ತರಿಸಬೇಕು ಅಥವಾ ಯಾವ ರೀತಿ ಉತ್ತರಿಸಬೇಕು ಎಂಬುದನ್ನು ನಾನು ಒಂದು ವಿಡಿಯೋದಲ್ಲಿ ಲೈವ್ ವಿಡಿಯೋವನ್ನು ಮಾಡಿಕೊಂಡು ಅದರಲ್ಲಿ ಸಂಪೂರ್ಣ ಕನ್ನಡವನ್ನು ನಿಮಗೆ ನಾನು ತಿಳಿಸ್ತೇನೆ. ಇದರಿಂದಾಗಿ ನಿಮಗೆ ನಿಮ್ಮ ಪರೀಕ್ಷೆಗೆ ಸಹಾಯ ಆಗ್ತದೆ. ಹಾಗೆಯೇ ಇವತ್ತು ನಾವು ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ ಎಂಬುದನ್ನು ತಿಳ್ಕೊಳ್ಳುವ. ಶಿವರಾಮ್ ಕಾರಂತವರವರದ್ದು ಇದು ಎರಡು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವುದರಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ ಎನ್ನುವ ಒಂದು ಗದ್ಯವನ್ನು ಯಾವ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ ಎನ್ನುವಂಥದ್ದು ಮೊದಲು ನಾವು ತಿಳ್ಕೊಳ್ಳುವ. ಅಂದರೆ ಬಾಳ್ವೆ ಸ್ವೀಕ್ ನೋಡಿ, ಇಲ್ಲಿ ಅವರು ಮುಖ್ಯವಾಗಿ ಎರಡು ಒಂದು ಕೊಟ್ಟಿದ್ದಾರೆ. ಆ ರೀತಿಯಲ್ಲಿಯೇ ಸಾಧಾರಣ ಪ್ರಶ್ನೆಗಳು ಬರುವಂಥದ್ದು. ಬಾಳ್ವೆ ಸ್ವೀ ಸ್ವೀಕಾರಕ್ಕಿದೆ ನಿರಾಕರಣೆಯಲ್ಲ ಲೇಖನದ ಸ್ವರೂಪ ಮತ್ತು ವಿಶಿಷ್ಟತೆಯನ್ನು ಕುರಿತು ಬರೆಯಿರಿ ಅಂತ ಕೇಳ್ತಾರೆ ಒಂದು ವೇಳೆ. ಅಥವಾ ಶಿವರಾಮ್ ಕಾರಂತರವರ ಬದುಕು ಬರಹಗಳನ್ನು ಪರಿಚಯಿಸಿರಿ. ಬದುಕು ಬರಹಗಳ ಜೊತೆಗೆ ಬಾಳ್ವೆ ಸ್ವೀಕಾರಕ್ಕಿದೆ ಏನಾದರೂ ಕೊಡ್ತಾರೆ ಅವರು. ಹೆಚ್ಚಾಗಿ ಏನು ಮಾಡ್ತಾರೆ ಅಂದರೆ ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಳಲ್ಲ ಲೇಖನ ಸ್ವರೂಪ ವಿಶಿಷ್ಟತೆಯನ್ನು ತಿಳಿಸಿ ಅಂತಲೇ ಹೆಚ್ಚಾಗಿ ಕೊಡುವಂಥದ್ದು. ನೋಡುವ ಏನಿದು ಬಾಳ್ವೆ ಎಂಬುದು ಸ್ವೀಕಾರಕ್ಕಿದೆ, ಆದರೆ ನಿರಾಕರಣೆ ಮಾಡಲಿಕ್ಕೆ ಅಲ್ಲ. ನಿಮಗೆ ಹೆಡ್ಡಿನಲ್ಲೇ ಹೆಡ್ಡಿಂಗ್ನಲ್ಲೇ ಗೊತ್ತಾಗ್ತಾ ಇದೆ ಅಲ್ಲ, ಜೀವನ ಎಂಬುವಂಥದ್ದು ನಾವು ಸ್ವೀಕಾರ ಮಾಡಬೇಕೇ ವಿನಃ ಅದನ್ನು ತಿರಸ್ಕರಿಸುವ ತಿರಸ್ಕರಿಸಬಾರ್ದು ಅಂತ ಹೇಳುವಂಥದ್ದು. ದೇವರು ನಮಗೆ ಒಂದು ಈ ಒಂದು ಸುಂದರ ಜೀವನವನ್ನು ಕೊಟ್ಟಿದ್ದಾನೆ. ಕಷ್ಟ, ನೋವು, ಸಂತೋಷ ಎಲ್ಲ ಕೂಡ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಬರುವಂಥದ್ದು. ಯಾರ ಜೀವನದಲ್ಲಿ ಕೂಡ ಅದಿಲ್ಲ ಇದಿಲ್ಲ ಅಂತ ಹೇಳುವಂತಿಲ್ಲ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಸುಖ, ಸಂತೋಷ, ನೋವು, ಕಷ್ಟಗಳು ಸರ್ವೇ ಸಾಮಾನ್ಯವಾಗಿರುವಂಥದ್ದು. ಅದು ಯಾರೇ ಆಗಿರಲಿ, ಬಡವರೇ ಆಗಿರಲಿ, ಶ್ರೀಮಂತರೇ ಆಗಿರಲಿ, ಅವರವರ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅವರಿಗೆ ಸುಖ, ದುಃಖ, ಕಷ್ಟ, ನೋವುಗಳೆಲ್ಲ ಬರುವಂಥದ್ದು.
ಶ್ರೀಮಂತರಾದ ಮಟ್ಟಿಗೆ ಅವರಿಗೆ ಕಷ್ಟಗಳೇ ಇಲ್ಲ, ನೋವುಗಳಿಲ್ಲ ಅಂತ ಹೇಳುವಂಥದ್ದು ತಪ್ಪು. ಅಥವಾ ಬಡವರಾಗಿದ್ದಾರೆ, ಅವರಿಗೆ ಯಾವ ಚಿಂತೆಯೂ ಇಲ್ಲ, ಅವರು ದುಡ್ಡಿಲ್ಲದೆ ಅವರದ್ದೇ ಜೀವನದಲ್ಲಿದ್ದಾರೆ ಅಂತ ಹೇಳುವುದು ಕೂಡ ತಪ್ಪಾಗ್ತದೆ. ಯಾಕಂದರೆ ದೇವರು ನಮಗೆ ಒಂದು ಜೀವನ, ಸುಂದರ ಜೀವನವನ್ನು ಕೊಟ್ಟಿದ್ದಾನೆ. ಆ ಜೀವನವನ್ನು ನಾವು ಉತ್ತಮವಾಗಿ ನಡೆಸಿಕೊಂಡು ಹೋಗುವಂಥದ್ದು ನಮ್ಮ ಕೈಯಲ್ಲಿರುವಂಥದ್ದು. ಜೀವನವು ತಿರಸ್ಕರಿಸುವಂಥದ್ದಲ್ಲ, ಅದನ್ನು ನಾವು ಸ್ವೀಕರಿಸಬೇಕು. ಇಲ್ಲಿ ಲೇಖಕರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಜೀವನ ಎನ್ನುವಂಥದ್ದು ಸಿಹಿ ಕಹಿಗಳ ಒಂದು ಪಾಕ ಅಂತ ಹೇಳ್ತಾ ಇದ್ದಾರೆ. ಸಿಹಿ ಮತ್ತು ಕಹಿ ಎರಡೂ ಕೂಡ ಜೀವನದಲ್ಲಿರಬೇಕು, ಆಗವೇ ಅದು ಸಮಾನವಾಗಿ ಹೋಗುವಂಥದ್ದು. ಒಂದು ಜೀವನ ಅಂತ ಹೇಳಿದ ಕೂಡಲೇ ಕಷ್ಟಗಳು, ನೋವುಗಳು, ಪರೀಕ್ಷೆಗಳು ಎಲ್ಲ ಕೂಡ ಬರ್ತದೆ. ಅದನ್ನೆಲ್ಲ ಕೂಡ ನಾವು ಎದುರಿಸಿಕೊಂಡು ಹೋದಾಗ ಮಾತ್ರ ಅದೊಂದು ಪರಿಪೂರ್ಣವಾದ ಜೀವನ ಆಗುವಂಥದ್ದು. ಯಾವಾಗ ನಾವು ಇದಕ್ಕೆಲ್ಲ ಹೆದರಿಕೊಂಡು ಹೋಗ್ತೇವೋ ಆವಾಗ ಜೀವನ ಪೂರ್ತಿಯಾಗುವುದಿಲ್ಲ. ಎಲ್ಲದಕ್ಕೂ ಕೂಡ ಹೆದರಿಕೊಂಡ್ರೆ, ಹೆದರಿಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡವರದ್ದು ಜೀವನ ಎಲ್ಲಿ ಪರಿಪೂರ್ಣ ಆಯಿತು? ಅವರದ್ದು ಪರಿಪೂರ್ಣ ಜೀವನ ಅಂತ ಆಗುವುದಿಲ್ಲ. ಎಲ್ಲ ಕಷ್ಟ, ಸುಖ, ನೋವು, ಸಿಹಿ ಕಹಿ, ಪರೀಕ್ಷೆಗಳು ಎಲ್ಲವನ್ನೂ ಕೂಡ ನಾವು ಎದುರಿಸಿಕೊಂಡು ಹೋಗಬೇಕು. ಅದನ್ನೇ ಇಲ್ಲಿ ಲೇಖಕರು ವಿವರಿಸ್ತಾ ಇಲ್ಲಿ ಅವರು ಕೆಲವೊಂದು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಆ ಪಾಯಿಂಟ್ಸನ್ನೇ ಕಲೀರಿ, ಆ ಪಾಯಿಂಟ್ಸನ್ನೇ ನೋಡಿಕೊಂಡ್ರೆ ಖಂಡಿತವಾಗಿಯೂ ಇದರಲ್ಲಿ ಸಾಕು. ಬಾಳ್ವೆ ಸ್ವೀಕಾರಕ್ಕಿದೆ, ನಿರಾಕರಣೆಯಲ್ಲ. ಇಲ್ಲಿ ಒಂದೊಂದೇ ಕೊಟ್ಟಿದ್ದಾರೆ, ನಾನು ನಿಮಗೆ ಗುರುತು ಹಾಕಿ ಕೊಡ್ತೇನೆ ನೋಡಿ. ಬದುಕಿನ ಮಿತಿಯಿಂದ ನೋಡಿ, ಒಂದನೇ ಪಾಯಿಂಟ್ ನೋಡಿದರೆ ಬದುಕಿನ ಮಿತಿಯಿಂದ. ಎರಡು, ಬದುಕು ವಿಕಸಿಸಲು. ಬದುಕು ವಿಕಸಿಸಲು ಇದು ಪುಟ ಸಂಖ್ಯೆ ಇಪ್ಪತ್ತ ಎರಡರಲ್ಲಿ ನೀವು ನೋಡ್ಕೊಳ್ಳಿ. ಇಪ್ಪತ್ತೆರಡನೇ ಪುಟದಲ್ಲಿ ನಮಗೆ ಬಾಳ್ವೆ ಸ್ವೀಕಾರಕ್ಕಿದೆ, ನಿರಾಕರಣೆಯಲ್ಲ ಎಂಬುವ ಪಾಯಿಂಟ್ಸ್ಗಳು ಸಿಗ್ತದೆ. ಈ ಪಾಯಿಂಟ್ಸನ್ನೇ ನೀವು ಬರೆದ್ರೆ ಆಯಿತು. ಬದುಕು ವಿಕಸಿಸಲು. ಇನ್ನು ಪರಾನುಭವ, ಸ್ವ ಅನುಭವ ಅಂದರೆ ಜೀವನದಲ್ಲಿ ಪರಾನುಭವ ಮತ್ತು ಸ್ವ ಅನುಭವ. ನಿಮಗೆ ನಾನು ಸ್ವಲ್ಪ ಸ್ವಲ್ಪ ಅದರ ವಿವರಣೆಯನ್ನು ಕೊಡ್ತೇನೆ. ಈಗ ನಾನು ಪಾಯಿಂಟ್ಸನ್ನು ಮಾತ್ರ ನಿಮಗೆ ತೋರಿಸ್ತಾ ಹೋಗ್ತೇನೆ. ಬದುಕು ಮಿತಿಯಿಂದ, ಎರಡು ಬದುಕು ವಿಕಸಿಸಲು, ಮೂರು ಪರಾನುಭವ ಸ್ವ ಅನುಭವ, ನಾಲ್ಕು ವಿಶಾಲ ಜೀವನ, ಐದು ಬೇಕಾದ ಸಂಸಾರ, ಏಳು ಅನಾನುಕೂಲತೆ, ಎಂಟು ಸಿಗದ್ದು ಹುಳಿಯೋ, ಸಿಗದ್ದು ಹುಳಿಯೋ ಎಂಟಾಯ್ತಲ್ಲ, ಒಂಬತ್ತು ಬದುಕಿನ ಪ್ರವಾಹ, ಹತ್ತು ಭ್ರಮೆಯೇ, ಹನ್ನೊಂದು ಸಲ್ಲುವುದರಿಂದ ಹುಟ್ಟು, ವೈಜ್ಞಾನಿಕ ದೃಷ್ಟಿ. ಈ ಪಾಯಿಂಟ್ಸನ್ನೆಲ್ಲ ಕಲ್ತುಕೊಳ್ಳಿ. ಈ ಪಾಯಿಂಟ್ಸನ್ನೇ ಇದಕ್ಕೆ ಬರೆದ್ರೆ ಆಯಿತು. ಇಂದಾಗಲು ನಾಳೆ ಹದಿಮೂರನೇ ಪಾಯಿಂಟ್ ನೋಡಿ. ಇಷ್ಟು ತುಂಬ ಪಾಯಿಂಟ್ಸ್ ಇದೆ, ಎಲ್ಲವನ್ನು ಕಲ್ತುಕೊಂಡ್ರೆ ಸಿಹಿ ಮತ್ತು ಕಹಿಗಳ ಪಾಕ. ಜೀವನ ಅಂದರೆ ಅಷ್ಟೇ ನೋಡಿ, ಸಿಹಿ ಮತ್ತು ಕಹಿಗಳ ಪಾಕ ಎರಡು ಕೂಡ ಪಾಕ ಇರಬೇಕು. ಬರೀ ಸಿಹಿಯೇ ಇದ್ದ ಇದ್ದಾಗ ಅದು ಕೂಡ ಒಂದು ಜೀವನ ಆಗುವುದಿಲ್ಲ. ಬರೀ ಕಹಿಯೇ ಇರುವಂಥದ್ದು ಅಂದರೆ ತುಂಬ ಜನ ಹೇಳುವುದನ್ನು ಕೇಳಿರ್ಬೋದು ನೀವು, ನನ್ನ ಜೀವನದಲ್ಲಿ ಕೇವಲ ಕಹಿಯೇ ಇದೆ, ಸಿಹಿಯೇ ಇಲ್ಲ ಅಂತ. ಆದರೆ ಅದು ತಪ್ಪು ಸ್ನೇಹಿತರೆ. ಅದು ಕಹಿಯನ್ನು ಕೊಟ್ಟು ಕೊಟ್ಟು ಸಿಹಿಯನ್ನು ಕೂಡ ದೇವರು ಕೊಡ್ತಾನೆ. ಆ ಸಮಯವನ್ನು ನಾವು ಕಾಯಬೇಕಷ್ಟೆ. ಸಮಯವನ್ನು ಕಾಯಬೇಕು. ಎಲ್ಲದಕ್ಕೂ ಕೂಡ ಸಮಯ ಉತ್ತರ ಹೇಳುವಂಥದ್ದು, ಸಮಯವನ್ನು ಕಾಯಬೇಕು. ಕಾಲವೇ ಉತ್ತರ ಕೊಡ್ತದೆ ಅಂತ ಹೇಳುವುದನ್ನು ಕೇಳಿರ್ಬೋದು. ಅದೇ ರೀತಿ ಕಷ್ಟಗಳಿದ್ದ ಕಡೆ ಸುಖ ಕೂಡ ಇದೆ, ಆದರೆ ಆ ಟೈಮಿಗೆ ನಾವು ಕಾಯಬೇಕು. ಅಲ್ಲಗಳೆಯುವಿಕೆ ಚಿತಸತ್ಯ ಭ್ರಮೆ, ಕ್ಷಣಿಕವಾದರೂ ಸತ್ಯ, ಚೈತನ್ಯ ಅಚಿರತೆ, ಮಿತವಾದ ಹೊಣೆ ನಮ್ಮದು. ನೋಡಿ, ತುಂಬ ಪಾಯಿಂಟ್ಸ್ ಇದೆ ಇದರಲ್ಲಿ. ನೀವು ಯಾವ ಪಾಯಿಂಟ್ಸನ್ನು ಕೂಡ ಕಲ್ತುಕೊಂಡು ಹೋಗ್ಬೋದು. ಒಂದು ಸಾಧಾರಣ ಒಂದು ಹತ್ತು ಹದಿನೈದು ಪಾಯಿಂಟನ್ನಾದರೂ ಕಲೀರಿ. ತೀರಾ ನಂಟು ಬೇಕಿಲ್ಲ. ಅಂದರೆ ಜೀವನ ಅಂತ ಹೇಳಿದ ಕೂಡಲೇ ತೀರಾ ನಂಟು, ಎಲ್ಲ ಒಂದು ಎಲ್ಲದಕ್ಕೂ ಕೂಡ ಒಂದು ಹೆಚ್ಚು ಒಂದು ಹೊರೆಯನ್ನು ಮಾಡಬಾರ್ದು. ತೀರಾ ನಂಟು ಬೇಕಿಲ್ಲ. ಅತಿ ಲೌಕರಿ ಲೌಕಕರಿಗೆ ಜಲಕಣ ಪ್ರವಾಹ. ಇಪ್ಪತ್ತ ನಾಲ್ಕು ತನಗಾಗಿಯೇ ಅಲ್ಲ. ಇಪ್ಪತ್ತೈದು ಜಗದೊಡನೆ ಬೆರೆ ಬರೆಯಬೇಕು ಪ್ರೀತಿ ಭೀತಿ. ಇಪ್ಪತ್ತಾರು ನೋಡಿ, ಒಟ್ಟು ಇಪ್ಪತ್ತಾರು ಪಾಯಿಂಟ್ಸ್ ಇದೆ. ಈ ಇಪ್ಪತ್ತಾರು ಪಾಯಿಂಟ್ಸ್ ಕೂಡ ಇಲ್ಲಿ ಲೇಖಕರು ಹೇಳುವಂಥದ್ದು. ಯಾರು ಲೇಖಕರು? ಬಾಳ್ವೆ ಸಿ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ ಅಂತ ಹೇಳಿದವರು ಶಿವರಾಮ್ ಕಾರಂತ. ಶಿವರಾಮ್ ಕಾರಂತರವರು ಜೀವನದ ಬಗ್ಗೆ ಹೇಳ್ತಾ, ಜೀವನದಲ್ಲಿ ಏನೆಲ್ಲ ಇರಬೇಕು, ಜೀವನದಲ್ಲಿ ಏನೆಲ್ಲ ಅನುಭವಿಸಬೇಕು ಎಂಬುದನ್ನು ವಿವರಿಸ್ತಾ ಹೋಗುವುದು ಸ್ನೇಹಿತರೆ. ಈ ಒಂದೆಲ್ಲ ಪಾಯಿಂಟ್ಸನ್ನು ಕಲೀರಿ, ಆಮೇಲೆ ವಿವರಣೆಯನ್ನು ನೀವೇ ಕೊಡ್ತಾ ಹೋಗ್ಬೋದು. ನೋಡಿ, ಸುಲಭ ಸುಲಭವಾಗಿರುವಂಥ ಪಾಯಿಂಟ್ಸ್, ಒಂದು ಹತ್ತು ಹದಿನೈದು ಪಾಯಿಂಟ್ಸ್ ನೆನಪಿನಲ್ಲಿ ಇರುವಂಥ, ನೆನಪಿನಲ್ಲಿ ಇಡ್ಬಹುದಾದಂತಹ ಕೆಲವೊಂದು ನಮ್ಮ ಜೀವನದ ವಿಷಯಗಳನ್ನೇ ನೀವು ನೆನಪಲ್ಲಿ ಇಟ್ಕೊಂಡು ಹೋಗಿ. ಬದುಕಿನ ಮಿತಿಯಿಂದ, ಅಂದರೆ ಮಿತಿ ಬೇಕು ಯಾವುದಕ್ಕಾದರೂ, ಒಂದು ಇಂತಿಷ್ಟೇ ಒಂದು ಮಿತಿ ಅಂತ ಬೇಕು ಅಲ್ವಾ. ದೇವದೇವರುಗಳ ವೈರ ಅಸೂಯೆ. ಜೀವನ ಸಮಾನ ಪರಿಚಯ ಮಾಡಿಕೊಳ್ಳುವವನು ಸಮಾನವಾದ ದೇವನನ್ನು ಪಡೆಯಲಾರರು. ಅಂದರೆ ಇಲ್ಲಿ ನಮ್ಮ ಶಿವರಾಮ್ ಕಾರಂತರವರು ಹೇಳುವಂಥದ್ದೇನು ಅಂದರೆ, ಜೀವನ ಅಂದರೆ ನಮ್ಮ ಬದುಕಿನಲ್ಲಿ ಒಂದು ಮಿತಿ ಇರಬೇಕು, ಯಾವುದಕ್ಕಾದರೂ ಮಿತಿ ಇರಬೇಕು. ನೀವೇ ಹೇಳುವುದನ್ನು ಕೇಳಿರ್ಬೋದು ಹಿರಿಯರೆಲ್ಲ, ಮಿತಿ ಬೇಕು, ತಿನ್ನುವುದಕ್ಕಾಗಿರ್ಬೋದು, ಪ್ರೀತಿ ವಿಷಯಕ್ಕಾಗಿರ್ಬೋದು, ಹಣದ ವಿಷಯಕ್ಕಾಗಿರ್ಬೋದು, ಎಲ್ಲ ವಿಷಯಕ್ಕೂ ಕೂಡ ಜೀವನದಲ್ಲಿ ಮಿತಿ ಬೇಕು. ಅತಿಯಾದರೆ ಅಮೃತವು ಕೂಡ ವಿಷ ಅಂತ ಹೇಳ್ತಾರೆ. ಆದ ಕಾರಣ ಇತಿ ಮಿತಿಯಲ್ಲಿರಬೇಕು. ನಾವು ಹೇಳ್ತಾ ಇಲ್ಲ, ನೀನು ಕಾಲೇಜಿಗೆ ಹೋಗ್ತಾ ಇದೀಯಾ, ನಿನ್ನ ಇತಿಮಿತಿಯಲ್ಲಿ ನೀನಿರಬೇಕು. ನೀನು ಕೆಲಸಕ್ಕೆ ಸೇರ್ಕೊಂಡಿದೀಯಾ, ನಿನ್ನ ಇತಿಮಿತಿಯಲ್ಲಿ ನೀನಿರಬೇಕು. ಯಾಕಂದರೆ ಯಾವುದು ಕೂಡ ಅತಿಯಾಗಬಾರ್ದು. ಯಾವುದು ಕೂಡ ಅತಿಯಾದರೆ ಅದು ತೊಂದರೆಗೆ ಉಂಟಾಗ್ತದೆ. ಬದುಕು ವಿಕಸಿಸಲು ನಮ್ಮ ಪ್ರಪಂಚದ ಜೀವನವು ಅದು ನಮಗೆ ದೊರಕಿಸಿಕೊಡುವ ಅನುಭವಗಳು ತೀರಾ ಅವಶ್ಯವಾದವುಗಳಲ್ಲದೆ ಬಾಳ್ವೆ ಬಂದಿರುವುದೇ ನಮ್ಮ ಪ್ರಯೋಜನಕ್ಕೆ. ಆದ್ದರಿಂದ ಲಾಭವಿದೆ ಲಾಭವಿದೆಯೆಂದೇ ನಾವು ಇಲ್ಲದವೇ. ಬಾಳ್ವೆ ಬಂದಿರುವುದು ಅದರ ನಿರಾಕರಣೆಗಲ್ಲ. ವ್ಯಕ್ತಿ ಜೀವನದ ವಿಕಾಸ ಬದುಕುವುದರಿಂದಲೇ ಆಗಬೇಕಾಗ್ತದೆ. ಪ್ರಯೋಜನಕಾರಿಯಾದ ಅನುಭವಗಳನ್ನು ಅವನು ಪಡೆಯಬಹುದು. ಅಂದರೆ ಬದುಕು ವಿಕಸಿಸಲಿಕ್ಕೆ, ಅಂದರೆ ಅದನ್ನು ಉಪಯೋಗಿಸಲಿಕ್ಕೆ ಹೇಗಿರಬೇಕು ಅಂದರೆ, ನಾವು ಕಣ್ಣು ಕಾಣದಿರಬೇಕು, ಕಿವಿ ಕೇಳದಿರಬೇಕು, ಮೂಗು ಮೂಸದಿರಬೇಕು, ಇದ್ದರಾಯಿತು ಇಲ್ಲದಿದ್ದರಾಯಿತು ಎನ್ನುವುದನ್ನು ವಿರಕ್ತಿಯನ್ನು ನಾವು ತಿಳಿಯಬೇಕಾಗಿಯೇ ಇಲ್ಲ. ಇದ್ದಾಗ ಸವಿಯುವ ಶಕ್ತಿ ಶೂನ್ಯವಾಗುವುದಿಲ್ಲವಲ್ಲ. ಅಂದರೆ ಬದುಕನ್ನು ವಿಕಸಿಸಬೇಕು, ಅದನ್ನು ಅನುಭವಿಸಬೇಕು. ನಾವು ಅನುಭವಗಳು ಬೇಕು ನಮಗೆ, ಅನುಭವಿಸಬೇಕು. ಯಾವುದೇ ಒಂದು ಒಂದು ಪರಿಮಳ ಬರ್ತಾ ಇದೆ, ಇಲ್ಲ ನಾನು ಆ ಪರಿಮಳವನ್ನು ಕೇಳುವುದಿಲ್ಲ ಅಂತ ನೀವು ಹೇಳ್ತೀರ ಅಂತ ಇಟ್ಕೊಳ್ಳುವ, ಅಂದರೆ ನೀವು ಅನುಭವಿಸಲಿಲ್ಲ ಅದನ್ನು. ಬದುಕನ್ನು ವಿಕಸಿಸಬೇಕು, ನಾವು ಅನುಭವಿಸ್ಬೇಕು ಅದನ್ನು. ಒಂದು ಪರಿಮಳ ಬರ್ತಾ ಇದೆ, ಆ ಪರಿಮಳವನ್ನು ತಕೊಳ್ಳಿ, ಪರಿಮಳವನ್ನು ತಗೊಂಡು ಹಾ ಎಂಥ ಒಂದು ಪರಿಮಳ ಬರ್ತಾ ಇದೆ ಅಂತ ತಗೊಳ್ಬೋದು. ಅಥವಾ ಯಾವುದೇ ಒಂದು ವಿಷಯವನ್ನು ಕೇಳ್ತಾ ಇದ್ದೀರಿ ಅಂತ ನಿಮಗೆ ಕಿವಿಗೆ ಕೇಳ್ತಾ ಇದೆ ಅಂದರೆ ಕೇಳ್ಕೊಳ್ಳಿ, ಯಾಕಂದರೆ ಇದು ನಿಮಗೆ ಕೇಳ್ತಾ ಇದೆ. ಅದನ್ನು ಬಿಟ್ಟು ಅಥವಾ ನೋಡ್ತಾ ಇದ್ದೀರಾ, ಅದನ್ನು ನೋಡ್ತಾ ಇದ್ದೀರಿ ಅಂತ ನೋಡಿ. ಈ ರೀತಿಯಾಗಿ ಬದುಕನ್ನು ಬಳಸ್ಕೊಳ್ಳಿ, ಬದುಕನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳುವಂಥದ್ದನ್ನು ಕಾಣ್ಬೋದು. ಇದರಲ್ಲಿ ನಿಮ್ಮ ಜೀವನದಕ್ಕೆ ನಿಮಗೆ ಯಾವುದು ನಿಮಗೆ ಸಹ ಸಹಾಯ ಆಗ್ತದೆ ಅಂದರೆ ನಿಮಗೆ ಇದು ಯಾವುದು ಹೆಲ್ಪ್ ಆಗ್ತದೆ ಅಂತ ನೋಡಿಕೊಂಡು ನೀವು ಪಾಯಿಂಟ್ಸನ್ನು ನೋಡಿಕೊಂಡು ಹೋಗಿ ಸ್ನೇಹಿತರೆ. ಇದರಲ್ಲಿ ತುಂಬಾ ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಅದನ್ನೇ ಪ್ರ ಆ ಪಾಯಿಂಟ್ಸೇ ಆಗಬೇಕು ಈ ಪಾಯಿಂಟ್ಸೇ ಆಗಬೇಕು ಏನೂ ಇಲ್ಲ. ಬದುಕನ್ನು ವಿವರಿಸುವಂಥ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಪರಾನುಭವ, ಸ್ವ ಅನುಭವ. ಜೀವನದಲ್ಲಿ ಏನು ಬೇಕು ಸ್ನೇಹಿತರೆ? ಅನುಭವ ಬೇಕು. ಒಂದು ನಮ್ಮ ಅನುಭವ, ಸ್ವಂತ ಅನುಭವ, ನಮ್ಮ ನಮ್ಮ ಅನುಭವ, ಸ್ವ ಅನುಭವ ಬೇಕು. ಆಮೇಲೆ ಪರಾನುಭವ, ಇನ್ನೊಬ್ಬರ ಅನುಭವವನ್ನು ಕೂಡ ಕೇಳಬೇಕು. ಈಗ ನಮ್ಮ ಸ್ನೇಹಿತರ ಕಷ್ಟ ನಷ್ಟಗಳು, ಅವರ ಅನುಭವಗಳನ್ನು ನಾವು ಕೇಳುವಂಥದ್ದು, ಹಾಗೆ ನಮ್ಮ ಅನುಭವಗಳನ್ನು ಕೂಡ ಅವರಿಗೆ ಹೇಳುವಂಥದ್ದು. ವಿಶಾಲ ಜೀವನ. ಜೀವನ ಅಂದರೆ ಏನು? ತುಂಬ ವಿಶಾಲವಾಗಿದೆ ಸ್ನೇಹಿತರೆ. ಹುಟ್ಟಿನಿಂದ ಸಾವಿನ ತನಕ ವಿಶಾಲವಾದ ಜೀವನ ನಮಗಿದೆ. ಆ ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಉಪಯೋಗವಾಗುವಂಥ ಕೆಲಸಗಳನ್ನು ಮಾಡಬೇಕು, ಜ್ಞಾನವನ್ನು ಪಡಿಬೇಕು, ಶಿಕ್ಷಣವನ್ನು ಪಡಿಬೇಕು, ಕೆಲಸಗಳನ್ನು ಮಾಡಬೇಕು, ನಮ್ಮ ಕಾಲ ಮೇಲೆ ನಾವು ನಿಲ್ಲಬೇಕು. ಇದೆಲ್ಲ ಕೂಡ ಈ ವಿಶಾಲ ಜೀವನದಲ್ಲಿ ಆಗಬೇಕು. ಯಾವುದಕ್ಕೂ ನಾವು ಹಿಂಜರಿಬಾರ್ದು, ಹಿಂಜರಿಕೆ ಮಾಡಬೇಕಾಗಿಲ್ಲ, ಹಿಂಜರಿಕೆಯನ್ನು ಮಾಡಬಾರ್ದು, ಎಲ್ಲದರಲ್ಲೂ ಕೂಡ ಮುಂದೆ ಹೋಗಬೇಕು. ಬೇಕಾದ ಸಂಸಾರ, ಸಂಸಾರವನ್ನು ಮಾಡಿಕೊಂಡು ಈ ಒಂದು ಜೀವನದಲ್ಲಿ ಒಂದು ಸಂಸಾರ ಅಂತ ಇರುವಂಥದ್ದು, ಸಂಸಾರವನ್ನು ಮಾಡಬೇಕು. ಜೀವನ ಬರಡಾಗ್ತದೆ ಇಲ್ಲದಿದ್ದರೆ. ಪ್ರಪಂಚದಲ್ಲಿ ಬಾಳಲು ಅವಕಾಶ ದೊರಕಿರುವಾಗ, ಅಂದರೆ ನಮಗೆ ದೇವರು ಈ ಈಗ ಎಲ್ಲರಿಗೂ ಕೂಡ ಈ ಒಂದು ಪ್ರಪಂಚದಲ್ಲಿ ಬದುಕಲಿಕ್ಕೆ ಅವಕಾಶ ಕೊಡ್ ಕೊಡುವುದು ಕೊಡ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಜೀವನದಲ್ಲಿ ನಮಗೆ ದೇವರು ಬಾಳಲಿಕ್ಕೆ, ಜೀವನ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ಅಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವೇನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಪ್ರಪಂಚದಲ್ಲಿ ಬಂದಿಯಾಗಿರಬಾರ್ದು, ಹೊರಗೆ ಬರಬೇಕು.
ಆ ಒಂದು ಸಂಸಾರವನ್ನು ತಿಳ್ಕೊಳ್ಬೇಕು ಎಂಬುದನ್ನೆಲ್ಲ ತಿಳಿಸುವಂಥದ್ದು. ಅನಾನುಕೂಲತೆಗಳು ಅಂದರೆ ಯಾವ ರೀತಿ ಅನಾನುಕೂಲತೆ ಇದೆ ಅಂತ ಹೇಳಿಕೊಂಡು ಅವನಿಗೆ ಅನೇಕ ತೊಡಕುಗಳು, ದುಃಖಗಳು ಬರ್ಬೋದು. ಅಂದರೆ ಜೀವನ ಅಂದ ಕೂಡಲೇ ಅನುಕೂಲತೆಗಳು ಮಾತ್ರ ಬರ್ತದೆ ಅಂತ ನಾವು ತಿಳ್ಕೊಳ್ಳಲಿಕ್ಕೆ ಸಾಧ್ಯವಾ? ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ಜೀವನ ಅಂದ ಮೇಲೆ ಅನುಕೂಲತೆಗಳು ಕೂಡ ಇದೆ, ಅನಾನುಕೂಲತೆಗಳು ಇದೆ. ಈಗ ನಮ್ಮದೇ ಒಂದು ಮನೆಯಲ್ಲಿ ನಮಗೆ ಅನುಕೂಲತೆಗಳು ಇದೆ, ಅನಾನುಕೂಲತೆಗಳು ಇದೆ. ಕೆಲವೊಮ್ಮೆ ನಮ್ಮ ಮನೆ ನಮಗೆ ಅನುಕೂಲತೆಗಳನ್ನು ಕೊಟ್ಟರೆ ಕೆಲವೊಂದು ವಿಷಯಗಳಲ್ಲಿ ಅನಾನುಕೂಲತೆಯನ್ನು ಕೊಡ್ತಾರೆ. ಯಾಕಂದರೆ ಕೆಲವರು ಇಷ್ಟು ಶಿಕ್ಷಣವನ್ನು ಮಾಡಬೇಡ, ಶಾಲೆಗೆ ಹೋಗಬೇಡ, ಕಾಲೇಜಿಗೆ ಹೋಗಬೇಡ ಅಂತ ಹೇಳಿ ನಮ್ಮನ್ನು ತಡೆಯುವಂಥದ್ದು, ಇದು ನಮ್ಮ ಅನಾನುಕೂಲತೆಗಳು. ಇನ್ನು ಕೆಲವು ವಿಷಯದಲ್ಲಿ ಕೆಲಸಕ್ಕೆ ಹೋಗಬೇಡ, ಅಲ್ಲಿಗೆ ಹೋಗಬೇಡ, ಇಲ್ಲಿಗೆ ಹೋಗಬೇಡ ಅದೆಲ್ಲ ನಮ್ಮ ಅನಾನುಕೂಲತೆಗಳಿರ್ಬೋದು. ಇನ್ನು ಕೆಲವೆಲ್ಲ ನಮ್ಮನ್ನು ರಕ್ಷಿಸುವಂಥದ್ದು, ನೋಡು ಈ ರೀತಿ ನೀನು ಅಲ್ಲಿಗೆ ಹೋದರೆ ತೊಂದರೆ ಆಗ್ತದೆ ಅಂತ ನಮ್ಮನ್ನು ರಕ್ಷಿಸುವಂಥದ್ದು, ಅದು ನಮ್ಮ ಅನ ಅನುಕೂಲತೆಗಳು. ನಮ್ಮ ಅನುಕೂಲತೆಗಳು ನೀನು ಇಲ್ಲಿಯೇ ಒಂದು ಹತ್ತಿರದಲ್ಲಿ ಏನಾದರೂ ಒಂದು ಬಿಸ್ನೆಸ್ ಮಾಡು ಅಂತ ಹೇಳಿ ನಮಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡುವಂಥದ್ದು, ಅದು ಅನುಕೂಲತೆಗಳು. ಇದೇ ರೀತಿ ಒಂದು ಸಂಸಾರ, ಒಂದು ಜೀವನ ಅಂದ ಮೇಲೆ ಅನುಕೂಲತೆ ಮತ್ತು ಅನಾನುಕೂಲತೆಗಳು ಎರಡೇ ಇರುತ್ತದೆ. ಸಿಗದದ್ದು ಹುಳಿಯೇ ಅಂದರೆ ನಿಮಗೆ ಯಾವುದು ಸಿಗಲಿಲ್ಲ ಅದು ಹುಳಿಯಾಗಿದೆಯಾ? ನಿಮಗೆ ನರಿ ಕತೆ ಗೊತ್ತಿರಬಹುದು. ಅದು ದ್ರಾಕ್ಷಿ ತೋಟಕ್ಕೆ ಹೋಗಿರ್ತದೆ. ಆ ದ್ರಾಕ್ಷಿ ತೋಟದಲ್ಲಿ ದ್ರಾಕ್ಷಿಗಳು ಚಪ್ಪರದ ಮೇಲೆ ಇರ್ತದೆ. ಅದು ಹಾರಿ ಹಾರಿ ದ್ರಾಕ್ಷಿಯನ್ನು ತಿನ್ನಲಿಕ್ಕೆ ಟ್ರೈ ಮಾಡ್ತದೆ. ಅದಕ್ಕೆ ಇಷ್ಟ ದ್ರಾಕ್ಷಿ ಅಂದರೆ. ಆದರೆ ಎಷ್ಟು ಹಾರಿದ್ರೂ ಕೂಡ ಆ ದ್ರಾಕ್ಷಿಯು ಅದಕ್ಕೆ ಸಿಗುವುದಿಲ್ಲ. ಆಗ ಅದೇನು ಹೇಳ್ತದೆ ನೋಡಿ, ದ್ರಾಕ್ಷಿ ಹುಳಿ ದ್ರಾಕ್ಷಿ ಹುಳಿ ಅಂತ ನರಿ ಓಡಿ ಹೋಗ್ತದೆ ಅಂತ ನೀವು ಸಣ್ಣದಿರುವಾಗ ಎಲ್ಲರೂ ಕೂಡ ಕೇಳಿರುವಂತಹ ಒಂದು ಕತೆ ಅಥವಾ ಪದ್ಯ. ಅದೇ ರೀತಿ ಅಂದರೆ ಈಗ ನಮಗೆ ಒಂದು ಜೀವನದಲ್ಲಿ ಸಿಗಲಿಲ್ಲ ಅಂತ ಮಾತ್ರಕ್ಕೆ ಆ ಒಂದು ವಿಷಯ ಹುಳಿಯಾಗಿದೆ ಅಂತ ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು? ಜೀವನದಲ್ಲಿ ಅದು ನನಗೆ ಸಿಗಲಿಲ್ಲ, ಅದು ಹುಳಿಯಾಗಿರ್ಬೋದಾ? ಅಂದರೆ ವಿಶ್ ಪ್ರಪಂಚದಲ್ಲೆಲ್ಲವೂ ಕೂಡ ನಮಗೆ ಯಾವುದು ಸಿಗಲಿಲ್ಲ ಅದು ಹುಳಿಯೇ ಎನ್ನುವ ಒಂದು ಪ್ರಶ್ನೆ ಬರ್ತದೆ. ಇನ್ನು ಬದುಕಿನ ಪ್ರವಾಹ, ಈ ಎಲ್ಲ ಪಾಯಿಂಟ್ಸ್ಗಳು ಜೀವನದ ಬಗ್ಗೆ ಕವಿ ಹೇಳುವಂಥದ್ದು. ಆ ಒಂದು ಜೀವನದಲ್ಲಿ ಈ ಒಂದು ಪಾಯಿಂಟ್ಸ್ಗಳು ನಿಮಗೆ ಯಾವ ರೀತಿಯ ವಿಷಯಗಳನ್ನು ತಿಳಿಸ್ತದೆ, ಯಾವ ರೀತಿಯ ವಿಷಯಗಳನ್ನು ನೀವು ಅರ್ಥ ಮಾಡ್ಕೊಳ್ತೀರಾ, ಅದೇ ರೀತಿಯಾಗಿ ವಿವರಣೆಯನ್ನು ಬರಿತಾ ಹೋಗಿ. ಬದುಕಿನ ಪ್ರವಾಹ, ಭ್ರಮೆ ಅಂದರೆ ಜೀವನ ಒಂದು ಭ್ರಮೆ. ಜೀವನವನ್ನು ಪರಮಾತ್ಮ ಲೀಲೆ ಎಂದು ಕರೀತಾನೆ. ಜೀವ ಪರಮಾತ್ಮ ಅಂತ ಹೇಳ್ತಾನೆ, ಜೀವನ ಎನ್ನುವಂಥದ್ದು ಲೀಲೆ. ಆ ಒಂದು ಲೀಲೆಯಲ್ಲಿ ನಾವು ಜೀವನ ಮಾಡಬೇಕು. ತೊಳಲಾಟ, ನೋವು, ಸಂಕಟ ಎಲ್ಲ ಕೂಡ ಇರ್ತದೆ. ಅದೆಲ್ಲ ಒಂದು ಭ್ರಮೆ ಅಂತ ಗ್ರಹಿಸಿ ಕಷ್ಟಗಳನ್ನೆಲ್ಲ ಭ್ರಮೆ ಅಂತ ತಿಳ್ಕೊಂಡು ಮುಂದೆ ಹೋಗ್ಬೇಕಂತ. ಸಲ್ಲುವುದರಿಂದ ಹುಟ್ಟು ವೈಜ್ಞಾನಿಕ ದೃಷ್ಟಿ, ಇಂದಾಗಲು ನಾಳೆ. ನೋಡಿ, ಇಂದಾಗಲಿಲ್ಲ ಸರಿ, ಇವತ್ತು ನೋಡಿ ನಾವು ಎಷ್ಟೋ ಕೆಲಸಕ್ಕೆ ಅಂತ ಹುಡುಕ್ತಾ ಇರ್ತೇವೆ. ಆ ಕೆಲಸವನ್ನು ಹುಡುಕಿದಾಗ ಅಥವಾ ಕೆಲಸಕ್ಕೆ ನಾವು ಅರ್ಜಿಯನ್ನು ಹಾಕಿದಾಗ ಅಥವಾ ಒಂದು ಸರಕಾರಿ ಕೆಲಸಕ್ಕೆ ನಾವು ಹುಡುಕ್ತಾ ಇದ್ದೇವೆ ಅಂತಾದರೆ ಸಿಗಲಿಲ್ಲ ಅಂತಂದರೆ ಬಿಡಿ, ಇವತ್ತಾಗದಿದ್ರೆ ನಾಳೆ.
ಒಂದಲ್ಲ ಒಂದು ದಿವಸ ಆಗಿಯೇ ಆಗ್ತದೆ ಎನ್ನುವಂಥ ನಂಬಿಕೆ ಮಾತ್ರ ನಮ್ಮಲ್ಲಿರಬೇಕು. ಇಂದಾಗಲು ನಾಳೆ ಅನ್ನುವಂಥದ್ದು, ಅಂದರೆ ಮನುಷ್ಯ ನೂರು ವರ್ಷ ಎನ್ನುವಂಥದ್ದು ಅವನಿಗೆ ಒಂದು ಕಾಲ. ಈ ಕಾಲದೊಳಗೆ ಒಂದಲ್ಲ ಒಂದು ದಿನ ಯಾವುದೇ ಒಂದು ಕೆಲಸ, ಅವನು ಅಂದುಕೊಂಡ ಕೆಲಸ ಆಗಿಯೇ ಆಗ್ತದೆ ಎನ್ನುವಂಥ ಒಂದು ನಂಬಿಕೆ ಬೇಕು. ಸಾಕಷ್ಟು ಜೀವನ ದೊಡ್ಡದಾಗಿರೋದ್ರಿಂದ ಇವತ್ತಾಗದಿದ್ರೆ ಹೋಗಲಿ ಬೇಡಿ, ಇವತ್ತಾಗದಿದ್ರೆ ಬೇಡ, ನಾಳೆ ನಾಳೆ ಆಗಿಯೇ ಆಗ್ತದೆ. ಯಾವುದಾದ್ರೂ ಒಂದು ನಿಮಗೆ ಒಂದು ಆಹಾರವನ್ನು ತಿನ್ನಬೇಕು ಅಂತ ಹೇಳ್ಕೊಳ್ಳ, ನನಗೆ ಒಂದು ಸ್ವೀಟ್ ತಿನ್ನಬೇಕು, ಇವತ್ತು ಸಿಗ್ಲಿಲ್ವಾ ಬೇಡ ಬಿಡಿ, ಇವತ್ತಾಗದಿದ್ರೆ ನಾಳೆ, ನಾಳೆ ಆದರೂ ಸಿಕ್ಕಿಯೇ ಸಿಗ್ತದೆ ಅನ್ನುವಂಥ ನಂಬಿಕೆ. ಇನ್ನು ಸತ್ಯ, ನೀವು ಈ ಸತ್ಯ ಎನ್ನುವುದನ್ನು ಯಾವ ರೀತಿ ಬೇಕಾದರೂ ಅರ್ಥ ಮಾಡ್ಕೊಳ್ಬೋದು. ಜೀವನದಲ್ಲಿ ಸತ್ಯವಂತರಾಗಿರಬೇಕು, ಅಥವಾ ಜೀವನದಲ್ಲಿ ಸತ್ಯವಂತರಾದರೆ ಈ ಕಾಲ ಸಮಯವಲ್ಲ ಎನ್ನುವಂಥದ್ದು ಕೂಡ ಆಗಿರ್ಬೋದು. ಜೀವನ ದಾರುಣವಾದುದು, ಅದು ಕಣ್ಣೀರಿನ ಸಂತೆ. ಅದನ್ನು ನೆಚ್ಚಿದವರಿಗೆ ಸುಖವಲ್ಲದೆ ಸುಖವಿಲ್ಲ ಎಂಬ ತೀರ್ಮಾನ ನನಗಂತೂ ಒಪ್ಪಿಗೆಯಲ್ಲ. ಜೀವಕೋಟಿಯ ಇರ ಅಷ್ಟು ಕೂಳೆ ಕೀಲು ಕಿಲುಬುಗಳಿಂದ ತುಂಬಿರುವುದಾದರೆ ಇಷ್ಟು ದಿನ ಉಳಿಯಲಾರದು. ತನ್ನ ಸಾವನ್ನು ಎಂದೂ ತಂದುಕೊಳ್ಳುತ್ತಿತ್ತು. ಜೀವನ ಇನ್ನೂ ತಡೆದು ಹಿಡಿದಿದೆ. ಅಂದರೆ ಇಲ್ಲಿ ಜೀವನ ಎಂಬುದು ಸತ್ಯ, ಅದರಲ್ಲಿ ಇಂಥದ್ದು ಬರ್ತದೆ ಇಂಥದ್ದು ಬರುವುದಿಲ್ಲ ಎಂಬುದೆಲ್ಲ ಕೂಡ ಸತ್ಯ. ಕಷ್ಟಗಳಿದೆ, ನೋವುಗಳಿದೆ, ಸಂತೋಷಗಳಿದೆ, ಎಲ್ಲ ಕೂಡ ಸತ್ಯ. ಇಲ್ಲದಿದ್ದರೆ ಈ ಈ ಒಂದು ದೇಹ ಉಳಿತಿತ್ತ ಅಂತ ಕವಿ ಹೇಳ್ತಾ ಇದ್ದಾನೆ. ಸಿಹಿ ಕಹಿಗಳ ಪಾಕ, ಜೀವನ ಕಷ್ಟ ಕೂಡ ಇದೆ, ಸಿಹಿ ಕೂಡ ಇದೆ. ಅದನ್ನೆಲ್ಲವನ್ನು ಕೂಡ ಸಮ ಪ್ರಮಾಣದಲ್ಲಿ ನಾವು ಬಳಸಿಕೊಂಡು ಹೋಗಬೇಕು. ಪ್ರತಿ ದಿವಸ ಕೂಡ ನಾನು ನಿಮಗೆ ಹೇಳ್ತಾ ಇರುವಂಥದ್ದಷ್ಟೇ ಸ್ನೇಹಿತರೆ, ಪ್ರತಿ ದಿವಸ ಖುಷಿಯಾಗಿರಿ, ಖುಷಿ ಖುಷಿಯಾಗಿ ಜೀವನವನ್ನು ಮಾಡಿ. ಆಗ ಜೀವನ ಖುಷಿಯಾಗಿರ್ತದೆ. ಯಾವಾಗ ನೀವು ಕಷ್ಟ ಅಂತ ಅಂದ್ಕೊಳ್ತೀರೋ ಆಗ ಜೀವನ ಕಷ್ಟ ಆಗಲಿಕ್ಕೆ ಆರಂಭ ಆಗ್ತದೆ. ಸಿಹಿ ಕಹಿಗಳ ಪಾಕ, ನಮ್ಮ ಜೀವನ ಎಂಬುದು ಎರಡನ್ನೂ ಕೂಡ ಹೊಂದಿರುವಂತಹ ಪಾ ಪಾಕ ಆಗಿರು ಆಗಿರ್ತದೆ. ನಮ್ಮ ಮನಸ್ಸು ಸದಾ ಏನು ಬಯಸಬೇಕು ಅಂದರೆ, ಇಲ್ಲ ನಾನು ಖುಷಿಯಲ್ಲಿಯೇ ಇದ್ದೇನೆ, ನಾನು ಖುಷಿಯಾಗಿಯೇ ಇರ್ತೇನೆ, ಇಷ್ಟೆಲ್ಲ ನನಗೆ ಜೀವನವನ್ನು ಕೊಟ್ಟಂತಹ ದೇವರಿಗೆ ಒಂದು ಥ್ಯಾಂಕ್ಸನ್ನು ಹೇಳ್ತಾ ಖುಷಿ ಖುಷಿಯಾಗಿರಿ, ಪ್ರತಿದಿನ ಖುಷಿ ಖುಷಿಯಾಗಿರಿ. ನಿಮ್ಮ ಕೆಲಸಗಳನ್ನು ನೀವು ಪ್ರಾಮಾಣಿಕತೆಯಿಂದ ಮಾಡಿ ಸ್ನೇಹಿತರೆ, ಪ್ರಾಮಾಣಿಕತೆಯಿಂದ ನಿಮ್ಮ ಕೆಲಸಗಳನ್ನು ಮಾಡಿ. ಖಂಡಿತವಾಗಿಯೂ ಇಂದಲ್ಲ ನಾಳೆ ಆದರೂ ಕೂಡ ಯಶಸ್ಸು ನಿಮ್ಮದೇ, ಯಶಸ್ಸು ಸಿಕ್ಕೇ ಸಿಗ್ತದೆ. ಯಾರು ಪ್ರಾಮಾಣಿಕತೆಯಿಂದ ನಿಮ್ಮ ಕೆಲಸಗಳನ್ನು ಮಾಡ್ತಾ ಹೋಗ್ತೀರೋ ನಿಮಗೆ ಯಶಸ್ಸು ಸಿಕ್ಕೇ ಸಿಗ್ತದೆ. ಇನ್ನು ಅಲ್ಲಗಳೆಯುವಿಕೆ, ಚಿತಸತ್ಯ ಭ್ರಮೆ, ಕ್ಷಣಿಕವಾದರೂ ಸತ್ಯ. ಕೆಲವೊಂದು ವಿಷಯಗಳು ಅದು ಕ್ಷಣಿಕ ಆದರೂ ಕೂಡ ಸತ್ಯವೇ ಆಗಿರ್ತದೆ. ಅಂದರೆ ಜೀವನವನ್ನು ಎಲ್ಲ ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗಬೇಕು. ಈಗ ಒಂದು ಮದುವೆ ಅಂತ ತಿಳ್ಕೊಳ್ತೀರ, ಮದುವೆ ಅಂತ ತಿಳ್ಕೊಂಡಾಗ ಪ್ರೀತಿ ಮಾಡಿ ಮದುವೆ ಕೂಡ ಆಗ್ತಾರೆ, ತಂದೆ ತಾಯಿ ತೋರಿಸಿದ ಹುಡುಗಿಯನ್ನು ಹುಡುಗನನ್ನು ನೋಡಿ ಮದುವೆ ಆಗ್ತಾರೆ. ಇಬ್ಬರಲ್ಲಿ ಕೂಡ ಅವಶ್ಯಕವಾಗಿರೋದು ಯಾವುದು? ಹೊಂದಾಣಿಕೆ ಸ್ನೇಹಿತರೆ. ಅದು ಕ್ಷಣಿಕ ಆದರೂ ಕೂಡ ಸತ್ಯ ಅಲ್ವಾ? ಹೊಂದಾಣಿಕೆ ಬೇಕು. ಹೊಂದಾಣಿಕೆ ಇಲ್ಲದಿದ್ದರೆ ಯಾವ ಒಂದು ಸಂಸಾರ ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನು ತ್ಯಾಗ ಮಾಡಬೇಕಾಗ್ತದೆ. ನಮ್ಮ ಇಷ್ಟಗಳನ್ನು, ನಮ್ಮ ಆಸೆಗಳನ್ನು ಕೆಲವು ಸಂದರ್ಭದಲ್ಲಿ ತ್ಯಾಗ ಮಾಡಿದಾಗ ಮಾತ್ರ ಆ ಹೊಂದಾಣಿಕೆ ಬರಲಿಕ್ಕೆ ಸಾಧ್ಯ. ಇಲ್ಲ, ನಾನು ಯಾವುದನ್ನು ಬಿಟ್ಟು ಕೊಡೋದಿಲ್ಲ, ನಾನು ಯಾವುದನ್ನು ತ್ಯಾಗ ಮಾಡುವುದಿಲ್ಲ ಅಂತ ಇದ್ದಾಗ ಆ ಒಂದು ಸಂಸಾರ ಹಾಳಾಗಲಿಕ್ಕೆ ಅದೇ ಕಾರಣ. ಹೊಂದಾಣಿಕೆ ಬರುವುದಿಲ್ಲ, ಹೊಂದಾಣಿಕೆಯೇ ಆಗುವುದಿಲ್ಲ. ಅವಾಗ ಎಲ್ಲಿ ನಿಮಗೆ ಸಂಸಾರ? ಆ ಸಂಸಾರ ಹೊಂದಾಣಿಕೆಯಿಂದ ಹೋಗಬೇಕು ಅಂತಾದರೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ನಾವು ತ್ಯಾಗ ಮಾಡಬೇಕಾಗ್ತದೆ, ಅದನ್ನು ಬಿಟ್ಟು ಕೊಡಬೇಕಾಗ್ತದೆ ಅಲ್ವಾ? ಅದೆಲ್ಲ ಕೂಡ ಕ್ಷಣಿಕವಾದರೂ ಕೂಡ ಸತ್ಯವಾದ ಮಾತು. ಇದು ನನ್ನ ನಿಮ್ಮ ಜೀವನದ ವಿಷಯ ಅಲ್ಲ, ಪ್ರಪಂಚದ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಇದು ಅವಶ್ಯಕ ಹೊಂದಾಣಿಕೆ. ಅದೆಲ್ಲ ಕೂಡ ಕ್ಷಣಿಕವಾದರೂ ಸತ್ಯವಾಗಿರುವಂತಹ ಒಂದು ಮಾತು. ಮಿತವಾದ ಹೊಣೆ ನಮ್ಮದು, ಹೊಣೆಗಾರಿಕೆ ಇದೆ. ಪ್ರತಿಯೊಬ್ಬ ಹುಟ್ಟಿದಂತಹ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದ ಸ್ಥಾನ, ಕರ್ತವ್ಯ ಇದೆ. ಅದನ್ನು ನಾವು ತಿಳ್ಕೊಂಡು ಜೀವನ ಮಾಡಬೇಕು. ತೀರಾ ನಂಟು ಬೇಕಿಲ್ಲ, ಯಾವುದೇ ಆಗಲಿ. ಅತಿಯಾಗಿ ಒಂದು ಲೆಕ್ಕದಿಂದ ಹೆಚ್ಚು ಅಂತ ಹೇಳ್ತೇವೆ, ಲೆಕ್ಕದಿಂದ ಹೆಚ್ಚು ಯಾವುದು ಕೂಡ ನಂಟು ಬೇಡ. ಅತಿ ಲೌಕಿಕರಿಗೆ. ಜಲಕಣ ಪ್ರವಾಹ ತಾನಾಗಿಯೇ ಅಲ್ಲ, ಯಾವುದೇ ಒಂದು ವಿಷಯಗಳು ತಾನಾಗಿ ಬರ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಜಗದೊಡನೆ ಬರೆಯಬೇಕು ಅಂದರೆ ಈ ಜಗತ್ತಿನ ಜೊತೆಗೆ ನಾವು ಬೆರೆಯಬೇಕು. ಈಗ ನಾವು ಹೊರಗೆ ಕೆಲಸಕ್ಕೆ ಸೇರ್ತೇವೆ, ಸೆಲ್ ಕೆಲಸಕ್ಕೆ ಹೋಗ್ತೇವೆ ಅಂತ ಇಟ್ಕೊಳ್ಳಿ. ಆವಾಗ ನಾವು ಜಗತ್ತಿನೊಂದಿಗೆ ಬೆರೆದ್ರೆ ಮಾತ್ರ ನಾವು ಆ ಒಂದು ಪ್ರದೇಶದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ. ಯಾವಾಗ ನಾವು ಜಗದೊಂದಿಗೆ ಬೆರೀಲಿಕ್ಕೆ ಸಾಧ್ಯವಾಗುವುದಿಲ್ವಾ, ಖಂಡಿತವಾಗಿಯೂ ನಮಗೆ ಆ ಸ ಅಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇತ್ತ ಬದುಕನ್ನು ಅಲ್ಲಗಳೆಯುವುದು, ಅತ್ತ ಬದುಕಿನ ಕಾಲವೆಲ್ಲ ದೇವರ ಹೊಗಳಿಕೆಗೆ ಎಂದು ತಿಳಿಯುವುದು ಒಂದು ಒಳ್ಳೆಯ ಆಸ್ತಿಕ ಭಾವನೆಗೂ ಆಗಲಾರದು ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ಬದುಕನ್ನು ಅಲ್ಲಗಳಿಬಾರ್ದು, ಯಾವ ಯಾರು ಕೂಡ ಜೀವನವನ್ನು ಅಲ್ಲಗಳಿಬೇಡಿ, ಬೆರೀರಿ, ಎಲ್ಲರ ಜೊತೆಗೂ ಕೂಡ ಬೆರೀರಿ. ಯಾವ ರೀತಿ ನೀವು ಮನೆಯಲ್ಲಿ ಅಮ್ಮ, ಅಪ್ಪ, ತಂಗಿ, ತಮ್ಮ, ಅಜ್ಜಿ, ಅತ್ತೆ, ಮಾವ ಈ ರೀತಿ ಅವರ ಜೊತೆಗೆ ಬೆರಿತೀರೋ ಅದೇ ರೀತಿಯೂ ಕೂಡ ಹೊರಗಿನ ಪ್ರಪಂಚವನ್ನು ಕೂಡ ಬೆರೀರಿ. ಆವಾಗ ಸಂತೋಷದ ಜೀವನ ನಮ್ಮದಾಗ್ತದೆ. ಪ್ರೀತಿ ಭೀತಿ, ಕೆಲವೊಮ್ಮೆ ಪ್ರೀತಿ ಇರ್ಬೋದು, ಕೆಲವೊಮ್ಮೆ ಭೀತಿ ಇರ್ಬೋದು, ಬೇರೆ ಬೇರೆ ವಿಷಯಗಳನ್ನು ನಾವಲ್ಲಿ ಕಾಣ್ಬೋದು.
ಇಲ್ಲಿ ಶಿವರಾಮ್ ಕಾರಂತವರು ಹೇಳ್ತಾರೆ, ಈ ಬಾಳ್ವೆ ಎಂಬುದು ಸ್ವೀಕಾರ ಮಾಡಲಿಕ್ಕೆ ಕೊಟ್ಟದ್ದು ದೇವರು ನಮಗೆ, ಸ್ವೀಕಾರ ಮಾಡಲಿಕ್ಕೆ ಕೊಟ್ಟದ್ದು, ನಿರಾಕರಣೆಯನ್ನು ಮಾಡಿ ಹೋಗಲಿಕ್ಕೆ ದೇವರು ನಮಗೆ ಕೊಟ್ಟದ್ದಲ್ಲ. ಬದುಕಲ್ಲಿ ಬರುವ ಅನುಭವಗಳು ಬೇರೆ ಬೇರೆ ರೀತಿಯಲ್ಲಿರ್ತದೆ. ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದ ಕೆಲವೊಂದು ಅನುಭವಗಳಾಗಿಯೇ ಆಗ್ತದೆ ಅಲ್ವ ಜೀವನದಲ್ಲಿ. ಅದು ಯಾವುದೇ ರೀತಿಯಲ್ಲೇ ಕೂಡ ಆಗಿರಬಹುದು. ನೋಡುವುದರಿಂದ, ಕೇಳುವುದರಿಂದ, ಸ್ಪರ್ಶದಿಂದ, ಆಸ್ವಾದಿಸುವುದರಿಂದ, ಇನ್ನೊಬ್ಬರು ಮಾಡುವುದರಿಂದ, ಅದನ್ನೆಲ್ಲ ಕೂಡ ನಮ್ಮ ಒಂದು ಅನುಭವ. ನಮ್ಮ ಅನುಭವವನ್ನು ಶ್ರೀಮಂತಗೊಳಿಸಬೇಕು ಅಂತ ಇಲ್ಲಿ ಮುಖ್ಯವಾಗಿ ಶಿವರಾಮ್ ಕಾರಂತ ಸ ಶಿವರಾಮ್ ಕಾರಂತ ಅವರು ಹೇಳ್ತಾರೆ. ಅನುಭವ ಬೇಕು ನಮಗೆ. ನೀವು ಒಂದು ಕೆಲಸಕ್ಕೆ ಹೋಗ್ತೀರಾ, ಆ ಕೆಲಸಕ್ಕೆ ಜಾಯ್ನ್ ಆಗಲಿಕ್ಕೆ ನೀವು ನಿಮ್ಮ ಬಯೋಡೇಟಾ ಎಲ್ಲ ಹಿಡ್ಕೊಂಡು ಹೋಗ್ತೀರಾ. ಅಲ್ಲಿ ನಿಮಗೆ ಮೊದಲು ಕೇಳ್ತಾರೆ ಏನು? ಅನುಭವ ಇದೆಯಾ ಅಂತ ಕೇಳ್ತಾರೆ, ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ ಕೇಳ್ತಾರೆ. ಅದು ಯಾವುದರ ಬಗ್ಗೆ? ಕೆಲಸದ ಬಗ್ಗೆ. ಕೆಲಸದಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಕೇಳ್ತಾರೆ. ಇಲ್ಲಿ ಶಿವರಾಮ್ ಕಾರಂತ್ ಅವರು ಹೇಳ್ತಾ ಇದ್ದಾರೆ, ಜೀವನದಲ್ಲಿ ಅನುಭವ ಬೇಕು, ಎಕ್ಸ್ಪೀರಿಯನ್ಸ್ ಬೇಕು ನಿಮಗೆ ಅಂತ ಹೇಳ್ತಾರೆ. ಹೆಚ್ಚು ಹೆಚ್ಚು ಅನುಭವಗಳು ನಿಮಗೆ ಬೇಕು, ಹೆಚ್ಚು ಹೆಚ್ಚು ಅನುಭವಗಳು ಜೀವನದಲ್ಲಿ ಬೇಕು. ನಾವು ಹೇಳ್ತೇವೆ ನೋಡಿ, ಹಿರಿಯರಾದವರಿಗೆ, ನಮ್ಮ ಅಜ್ಜ ಅಜ್ಜಿಯರಿಗೆಲ್ಲ ಜೀವನದಲ್ಲಿ ಎಷ್ಟು ಅನುಭವ ಇದೆ, ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಅವರಿಗೆ. ಸುಖ, ದುಃಖ, ಕಷ್ಟ, ನೋವು ಎಲ್ಲದರ ಅನುಭವ ಕೂಡ ಆಗಿದೆ ಅಲ್ಲ. ಅದೇ ರೀತಿ ನಾವು ಕೂಡ ನಮ್ಮ ಅನುಭವಗಳು ನಮಗೆ ಬೇಕು, ಅನುಭವವನ್ನು ಶ್ರೀಮಂತಗೊಳಿಸಬೇಕು ಅಂತ ಕಾರಂತರವರು ಹೇಳ್ತಾ ಇದ್ದಾರೆ. ಅನುಭವ ಮುಖ್ಯ ಅಂತ ಹೇಳ್ತಾ ಈ ಒಂದು ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಒಂದು ಪಾಯಿಂಟ್ಸನ್ನು ನಿಮಗೆ ಸುಲಭವಾಗುವಂಥ ಪಾಯಿಂಟ್ಸನ್ನು ಕಲ್ತುಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ಪಾಯಿಂಟ್ಸ್ಗಳನ್ನು ಕಲ್ತ್ಕೊಂಡ್ರೆ ನಿಮಗೆ ಆರಾಮದಲ್ಲಿ ಮೂರರಿಂದ ನಾಲ್ಕು ಪುಟಗಳಷ್ಟು ಬರಿತಾ ಹೋಗ್ಬೋದು. ಅದಕ್ಕೋಸ್ಕರ ಈ ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ ಎಂಬುವ ಒಂದು ಗದ್ಯವನ್ನು ಕಲ್ತ್ಕೊಳ್ಳಿ. ಇದರಲ್ಲಿ ಒಂದು ನಮ್ಮ ಜೀವನದ ವಿಷಯವು ಇರುವುದರಿಂದ ನಿಮಗೆ ಸುಲಭವಾಗಿ ವಿವರಿಸಿಕೊಂಡು ಹೋಗ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಲೈಕ್ ಕೊಡೋದಿಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡೋದಿಲ್ಲ. ಯಾವಾಗ ನೀವು ಲೈಕ್ ಕೊಡ್ತೀರ ಆವಾಗೆಲ್ಲ ನಮಗೂ ಕೂಡ ವೀಡಿಯೋ ಮಾಡಲಿಕ್ಕೆ ತುಂಬಾ ಇಂಟ್ರೆಸ್ಟ್ ಆಗ್ತದೆ. ಇನ್ನಷ್ಟು ವೀಡಿಯೋಗಳನ್ನು ಮಾಡುವ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ, ಅವರಿಗೂ ಕೂಡ ಸಹಾಯ ಆಗ್ತದೆ ಅಂತ ಒಂದು ನಮಗೂ ಕೂಡ ಆಸಕ್ತಿ ಬರಲಿಕ್ಕೆ ಸಹಾಯ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ.